ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ್ದ ಸ್ಪರ್ಧಿಗಳಲ್ಲಿ varthoor Santhosh ಕೂಡ ಒಬ್ರು. ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗ ವಾರ್ತೆ ಸಂತೋಷ್ ಆಗಿದ್ದವರು ಜೈಲಿಗೆ ಹೋಗಿ ಬಂದ ಮೇಲೆ ಸಂಪೂರ್ಣವಾಗಿ ಬದಲಾಗಿ ಹೋದ್ರು. ಬಿಗ್ ಬಾಸ್ ಟ್ರೋಫಿ ಗೆಲ್ಲೋ ಸ್ಪರ್ಧಿಗಳಲ್ಲಿ ಇವರು ಕೂಡ ಟಫೆಸ್ಟ್ ಕಂಟೆಸ್ಟೆಂಟ್ ಆಗಿದ್ರು. ಇವರ ನೇರ ಮಾತುಗಳು ಜನರಿಗೆ ತುಂಬಾನೇ ಇಷ್ಟವಾಗಿದ್ವು. ಹೀಗಾಗಿ ಬಿಗ್ ಬಾಸ್ ಮುಗಿದು ಒಂದು ವರ್ಷ ಆದ್ರೂ varthoor Santhosh ರವರ ಹವಾ ಒಂಚೂರು ಕಮ್ಮಿಯಾಗಿಲ್ಲ. ಈಗಲೂ varthoor Santhosh ಎಲ್ಲೇ ಹೋದ್ರೂ ಬಿಗ್ ಬಾಸ್ ವರ್ತೂರಣ್ಣ ಅಂತ ಕರೆದು ಮಾತನಾಡ್ಸೋರಿದ್ದಾರೆ. ಆ ಮಟ್ಟಿಗೆ ಹೆಸರು ಮಾಡಿದ್ರು. ಅದರಲ್ಲೂ ನಾನೊಬ್ಬ ಮಾಡರ್ನ್ ರೈತ ಹಾಗೂ ಹಳ್ಳಿಕಾರ್ ಹೀರೋ ಅಂತಾನೆ ಗುರುತಿಸಿಕೊಂಡಿದ್ರು. ಇದೆಲ್ಲ ಆಗಿ ಸುಮಾರು ಒಂದು ವರ್ಷದ ಬಳಿಕ ಹೊಸ ಸುದ್ದಿಯೊಂದು ಹೊರಬಿದ್ದಿದೆ. ಸಂತೋಷ್ ಬಗ್ಗೆ ಯಾರಿಗೂ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಅವರ ಸ್ನೇಹಿತರೇ ಹೊರಗೆ ತಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ varthoor Santhosh ಹೇಳಿದ್ದೆಲ್ಲ ಡೋಂಗಿನ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮೂಲಕ ಹೆಚ್ಚು ಫೇಮಸ್ ಆಗಿರುವ ಹಳ್ಳಿಕಾರ್ ಒಡೆಯ varthoor Santhosh ಅದ್ಯಾಕೋ ಇತ್ತೀಚೆಗೆ ಒಂದಿಲ್ಲೊಂದು ಕಾರಣಕ್ಕೆ ಸುದ್ದಿ ಆಗ್ತಾನೆ ಇದ್ದಾರೆ. ಅದರಲ್ಲೂ ಬೇಡದ ವಿಷಯಗಳಿಗೆ ಸುದ್ದಿಯಾಗ್ತಿರೋದು. ಇವರ ಮದುವೆ ವಿಷಯ ಕಾಂಟ್ರವರ್ಸಿ ಆಗಿದ್ದಾಯ್ತು, ಆಮೇಲೆ ಅವರ ಹಿನ್ನೆಲೆ ಬಗ್ಗೆ ವಿವಾದ ಸೃಷ್ಟಿಯಾಗಿದ್ದಾಯ್ತು, ಕೊನೆಗೆ ಸಂತೋಷ್ ಅವರೇ ಮಾಧ್ಯಮದ ಮುಂದೆ ಬಂದು ಕಣ್ಣೀರು ಸುರಿಸಿದ್ದೂ ಆಯ್ತು. ಇಲ್ಲಿಗೆ ಎಲ್ಲ ಮುಗೀತು ಅನ್ನೋವಷ್ಟರಲ್ಲಿ varthoor Santhosh ವಿರುದ್ಧ ಅವರ ಸ್ನೇಹಿತರೇ ತಿರುಗಿಬಿದ್ದಿದ್ದಾರೆ. ರೇಸ್ ನೆಪದಲ್ಲಿ ಹಣಕಾಸಿನ ಮೋಸ ಮಾಡಿದ್ದಾರೆ ಅಂತ ಆರೋಪಿಸಿ varthoor Santhosh ವಿರುದ್ಧ ಆರೋಪಗಳ ಸುರಿಮಳೆಗೈದಿದ್ದಾರೆ. ಅವನೊಬ್ಬ ಡೋಂಗಿ, ಹಳ್ಳಿಕಾರ್ ಅನ್ನೋ ಬ್ರ್ಯಾಂಡ್ ಮಾಡ್ಕೊಂಡಿದ್ದಾನೆ. ಎರಡು ಲಕ್ಷಕ್ಕೆ ಹೋರಿ ತಂದು ಐದು ಲಕ್ಷಕ್ಕೆ ಮಾರ್ತಿದ್ದಾನೆ. ಹಳ್ಳಿಕಾರನೂ ಅಲ್ಲ, ರೈತನೂ ಅಲ್ಲ, ದುಡ್ಡು ಮಾಡೋಕೆ ನಿಂತಿದ್ದಾನೆ ಅಂತೆಲ್ಲ ಹೊಸಕೋಟೆಯ ಬೀರೇಶ್ ಮತ್ತವರ ಸ್ನೇಹಿತರು ಗಂಭೀರ ಆರೋಪ ಮಾಡಿದ್ದಾರೆ. ಆತ್ಮೀಯರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಬೀರೇಶ್ ಮತ್ತವರ ಸ್ನೇಹಿತರು ವರ್ತೂರು ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಣಕಾಸಿನ ವಿಚಾರದಲ್ಲಿ ನಮಗೆ ವಂಚನೆ ಮಾಡಿದ್ದಾರೆ ಅಂತ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಆರೋಪಗಳ ಸುರಿಮಳೆಗೈದಿದ್ದಾರೆ. varthoor Santhosh ನನಗೆ ಹಳೆ ಸ್ನೇಹಿತ ಅಲ್ಲ, ಎರಡು ವರ್ಷಗಳ ಹಿಂದೆ ಪರಿಚಯ ಆಗಿದ್ದಷ್ಟೇ. ಆಗ ಗಣಪತಿ ಫಂಕ್ಷನ್ಗೆ ಎತ್ತುಗಳ ಮೆರವಣಿಗೆ ಮಾಡಿದ್ವಿ. ಅಲ್ಲಿಯೇ ಮೊದಲ ಬಾರಿಗೆ ನಮ್ಮ ಅವರ ಮುಖಾಮುಖಿಯಾಗಿದ್ದು. ಆಗ ಹೊಸಕೋಟೆಯಲ್ಲೇ ರೇಸ್ ಮಾಡಬೇಕು ಅಂದ್ಕೊಂಡಿದ್ದೇನೆ, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳಿದ್ರು. ಅದಕ್ಕೆ ನಾವು ಸಹ ಒಪ್ಕೊಂಡಿದ್ವು. ರೇಸ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡಿದ್ವಿ. ಪೊಲೀಸರ ಪರ್ಮಿಷನ್, ಫೈರ್ ಇಂಜಿನ್, ಆಸ್ಪತ್ರೆ ಪರ್ಮಿಷನ್ ತೆಗೆದುಕೊಂಡು ನನ್ನ ಹೆಸರಲ್ಲಿಯೇ ದಾಖಲೆ ರೆಡಿ ಮಾಡಿದ್ದೆ. ರೇಸ್ಗೆ ಏನೆಲ್ಲ ವ್ಯವಸ್ಥೆ ಬೇಕೋ ಅದೆಲ್ಲವನ್ನ ಮಾಡ್ಕೊಟ್ಟಿದ್ವಿ. ಅಷ್ಟೇ ಅಲ್ಲ, ನಮ್ಮ ಯಜಮಾನರಿಂದ ಹತ್ತು ಲಕ್ಷ ಹಣವನ್ನು ಕೊಡ್ಸಿದ್ವಿ. ಇದರ ಜೊತೆಗೆ ನನ್ನ ವೈಯಕ್ತಿಕ ಹಣವನ್ನು ಖರ್ಚು ಮಾಡಿದ್ದೇನೆ. varthoor Santhosh ಮಾಡ್ತಾ ಇರುವ ಅನಾಚಾರ ಎಲ್ರಿಗೂ ಗೊತ್ತಾಗಬೇಕು.
ಅವನಿಗೆ ಬಂದಿರುವ ಅಹಂ ಇಳಿಸಬೇಕು. ಅವನು ರೈತ ಅಲ್ಲ, ಅವನೊಬ್ಬ ಡೋಂಗಿ. ಹಳ್ಳಿಕಾರ್ ರೇಸ್ ಆದಮೇಲೆ ದುಡ್ಡು ಹಾಕ್ತೀನಿ ಅಂದವನು ಈವರೆಗೂ ಒಂದು ರೂಪಾಯಿಯನ್ನು ಕೊಟ್ಟಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಆತ್ಮೀಯರೇ, ಇಷ್ಟೇ ಆದ್ರೆ ಪರವಾಗಿಲ್ಲ. ಹಳ್ಳಿಕಾರ್ ರೇಸ್ ನಡೆಯುವಾಗಲೇ ರೈತರೊಬ್ಬರ ಮೇಲೆ ಬಂಡಿ ಹತ್ತಿತ್ತು. ಕೂಡಲೇ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ರೇಸ್ ಕೆಲಸದ ನಡುವೆ ನಾನೇ ಆಸ್ಪತ್ರೆಗೆ ಹೋಗಿ ಕಷ್ಟ ಸುಖ ವಿಚಾರಿಸಿ ಇದರ ಖರ್ಚು ಏನೇ ಬರಲಿ ನಾನ್ ನೋಡ್ಕೊಳ್ತೀನಿ ಅಂತ ಹೇಳಿ ಬಂದಿದ್ದೆ. ಅದಾದ ಬಳಿಕ ರೇಸ್ ಮುಗಿಯುತ್ತೆ, ಸಂತೋಷ್ಗೆ ಫೋನ್ ಮಾಡ್ತೀನಿ, ಬನ್ನಿ ಆಸ್ಪತ್ರೆಗೆ ಹೋಗಿ ಬರೋಣ ಅಂದಿದ್ದೆ. ಆಗ ಅವನು ಸತ್ರೆ ಸಾಯಲಿ ಬಿಡಣ್ಣೋ, ಅವನಿಗ್ಯಾರು ಅಡ್ಡ ಬರೋಕ್ ಹೇಳಿದ್ದಂತಾನೆ. ಆಗಲೇ ನನಗೂ ಅವರಿಗೂ ಮನಸ್ತಾಪ ಶುರುವಾಯಿತು ಅಂತ ಹಿಂದಿನ ಕಥೆಯನ್ನ ತೆರೆದಿಟ್ಟಿದ್ದಾರೆ. ಅದರಲ್ಲೂ ಸಂತೋಷ್ ದುಡ್ಡು ಮಾಡೋಕೆ ನಿಂತಿದ್ದಾರಂತೆ. ಹಳ್ಳಿಕಾರನ್ನು ಬ್ರ್ಯಾಂಡ್ ಮಾಡ್ಕೊಂಡಿದ್ದಾನೆ. ಎರಡು ಲಕ್ಷಕ್ಕೆ ಹೋರಿ ತಂದು ಐದು ಲಕ್ಷಕ್ಕೆ ಮಾರ್ತಿದ್ದಾನೆ. ಹಳ್ಳಿಕಾರಲ್ಲ, ರೈತನೂ ಅಲ್ಲ, ದುಡ್ಡು ಮಾಡೋಕೆ ನಿಂತಿದ್ದಾನೆ. ಮೀಡಿಯಾದಲ್ಲೇ ಒಂದು ಮುಖ, ಮೀಡಿಯಾದಿಂದ ಹೊರಗಡೆಯೇ ಇನ್ನೊಂದು ಮುಖ ಇವನಿಗಿದೆ ಅಂತ ಹೊಸಕೋಟೆಯ ಬೀರೇಶ್ ಮತ್ತವರ ಸ್ನೇಹಿತರು ಆರೋಪ ಮಾಡಿದ್ದಾರೆ. ಇದರಲ್ಲಿ ಎಷ್ಟು ಸತ್ಯ ಇದೆಯೋ ಎಷ್ಟು ಸುಳ್ಳಿದೆಯೋ ಗೊತ್ತಿಲ್ಲ, ಆದ್ರೆ ಇಂತಹದೊಂದು ಆರೋಪ ಮಾಡಿರೋದು ಮಾತ್ರ ಸತ್ಯ. ಸಂತೋಷ್ಗೆ ಒಂದೊಳ್ಳೆ ಹೆಸರು ಬಂದಿದೆ ಅನ್ನೋ ಕಾರಣಕ್ಕೆ ಆ ಹೆಸರು ಕೆಡಿಸೋ ಕೆಲಸ ನಡೀತಿದೆಯಾ, ಅದನ್ನೂ ಸಹ ಅಲ್ಲಗಳೆಯೋ ಹಾಗಿಲ್ಲ. ಎಲ್ಲದಕ್ಕೂ ಸಂತೋಷ್ ಅವರೇ ಸ್ಪಷ್ಟನೆ ಕೊಡಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.